ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಭೂತ ಶುದ್ಧೀಕರಣ. ಭೂತ ಶುದ್ಧೀಕರಣ ಅಂತಂದರೆ ನಮಗೆ ಭೂತ ಅಂದ ತಕ್ಷಣ ನೆನಪಾಗೋದು ಒಂದು ಭೂತ, ಕರೆಕ್ಟ್? ಎರಡನೇದು ಭೂತಕಾಲ ಅಂದರೆ ಪಾಸ್ಟ್. ಮೂರನೇದು ಭೂತ ಅಂದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗಬೇಕಾಗಿರೋದು ಪಂಚಭೂತಗಳು ಅಲ್ವಾ? ಸೊ ಪಂಚಭೂತಗಳಿಂದನೇ ಇವತ್ತು ನಮ್ಮ ಜೀವನ ನಡೀತಾ ಇರೋದು ಅಥವಾ ಬ್ರಹ್ಮಾಂಡ ಕ್ರಿಯೇಟ್ ಆಗಿರೋದು ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಹಾಗಿದ್ರೆ ನೋಡೋಣ, ಪಂಚಭೂತಗಳನ್ನು, ಹೊರಗಿನ ಪಂಚಭೂತ ಅಥವಾ ನನ್ನೊಳಗಡೆ ಇರುವಂತಹ ಪಂಚಭೂತಗಳನ್ನು ಯಾವ ರೀತಿ ಶುದ್ಧೀಕರಣ ಮಾಡ್ಬೋದು ಅನ್ನೋದನ್ನು ಈ ಚಾಪ್ಟ್ರಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಆಗೋ ಉಪಯೋಗಗಳೇನು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅಟ್ಲೀಸ್ಟ್ ಚಿಕ್ಕ ಚಿಕ್ಕದನ್ನು ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ಲೈಫಲ್ಲಿ ದೊಡ್ಡ ದೊಡ್ಡ ಪರಿವರ್ತನೆಗಳು ಆಗುತ್ತೆ ಅನ್ನೋದಾದರೆ ಯಾಕೆ ಪ್ರಾಕ್ಟೀಸ್ ಮಾಡಬಾರ್ದು? ಪಂಚಭೂತಗಳು ಯಾವ್ಯಾವುದು? ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಭೂಮಿ, ನೀರು, ಗಾಳಿ, ಬೆಂಕಿ, ಆಕಾಶ. ಈ ಐದು ತತ್ವಗಳು ಅಂತ ನಾವೇನು ಹೇಳ್ತೀವಿ ಅವೇ ಪಂಚಭೂತಗಳು, ಕರೆಕ್ಟ್? ಸೊ ನಾವು ನೆಲೆಸಿರುವಂತಹ ಪ್ರಪಂಚ ಈ ಐದು ಭೂತಗಳ ಆಟ ಅಂತ ಹೇಳ್ತಾ ಇದ್ದಾರೆ. ಈ ಪಂಚಭೂತಗಳ ಆಟನೇ ಇವತ್ತು ಆ ಆಟ ಆಡಿ ಆಡಿನೇ ಪ್ರಪಂಚ ಸೃಷ್ಟಿಯಾಗಿದೆ ಅಂತ ಹೇಳ್ತಿದ್ದಾರೆ. ಸೇಮ್ ನಮ್ಮ ದೇಹನ ನಾವು ಗಮನಿಸಿದ್ರೂ ಕೂಡ ನಮ್ಮ ದೇಹದಲ್ಲೂ ಕೂಡ ಈ ಐದು ಭೂತಗಳ ಆಟನೇ ಆ್ಯಕ್ಚುಲಿ ನಡೀತಾ ಇರೋದು. ಹಾಗಿದ್ರೆ ಈ ಐದು ಭೂತಗಳಿಂದ ಯಾವ ರೀತಿ ನಾವು ರೆಡಿಯಾಗಿದ್ದೀವಿ ಅಂತ ನೋಡೋದಾದರೆ, ನಾವು ತಿನ್ನುವಂಥ ಆಹಾರ ಮಣ್ಣಿನಿಂದ ಸಿಗುತ್ತೆ, ಅಂದರೆ ಭೂಮಿಯ ತತ್ವ ಅಲ್ವಾ? ನಾವು ಓಡಾಡೋದು, ನಡೆಯೋದು ಭೂಮಿಯ ಮೇಲೆ, ಅಲ್ಲಿ ಬೆಳೆದಿರುವಂಥ ಧಾನ್ಯಗಳನ್ನು ತಿಂದೇ ನಾವು ಆಹಾರನ ಸೇವಿಸೋದು, ಅಂದರೆ ಅದನ್ನು ತಿಂದೇ ನಾವು ಶಕ್ತಿನ ಪಡೆಯೋದು. ಹಾಗಾಗಿ ಭೂಮಿ ತತ್ವ ಅದು ನಮ್ಮೊಳಗಡೆ ಸೇರಿಕೊಂಡಿದೆ. ಎರಡನೇದು ಉಸಿರಾಟ. ನಾವಿವತ್ತು ಗಾಳಿಯಿಂದಾನೇ ಉಸಿರಾಟ ಆಡ್ತಾ ಇರೋದು. ಸೊ ಎರಡನೇದು ನಮ್ಮೊಳಗಡೆ ಗಾಳಿ ಹೋಗಿದೆ. ಇನ್ನು ನೀರು, ನಮ್ಮ ರಕ್ತ ಕೂಡ ಮೂಲವಾಗಿ ಏನಿದೆ, ದ್ರವದ ರೀತಿಯೇ ಇದೆ ಅಲ್ವಾ? ಸೊ ನಮ್ಮ ಬಾಡಿಯಲ್ಲಿ 72% ಅಷ್ಟು ನೀರಿರುತ್ತೆ ಅಂದಮೇಲೆ ನಮ್ಮಲ್ಲಿ ನೀರು ಕೂಡ ಇದೆ. ಭೂಮಿ, ನೀರು, ಗಾಳಿ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ದೇಹದಲ್ಲಿ ಉಷ್ಣ ಕೂಡ ಇದೆ, ಉಷ್ಣಾಂಶ ಕೂಡ ನಮ್ಮ ದೇಹದಲ್ಲಿ ಇರುತ್ತೆ. ಹಾಗಿದ್ಮೇಲೆ ಇಲ್ಲಿ ನಮಗೆ ಬೆಂಕಿ ತತ್ವ ಕೂಡ ನಮ್ಮಲ್ಲಿ ಇದೆ. ಇನ್ನು ಆಕಾಶ, ಆಕಾಶ ಹೇಗೆ ಅಂದರೆ ಇವತ್ತು ಎಲ್ಲ ಗ್ರಹಗಳನ್ನು ಹಿಡಿದಿಟ್ಕೊಂಡಿರುವಂಥದ್ದು ಆಕಾಶ. ಆಕಾಶದಿಂದನೇ ಇವತ್ತು ನಾವೆಲ್ಲರೂ ಒಂದೊಂದು ಗ್ರಹಗಳಲ್ಲಿ ಗ್ರಿಪ್ಪಾಗಿ ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಆಕಾಶ ಅಂದರೆ ನಮ್ಮ ಬಾಡಿಯಲ್ಲಿ ಈ ಎಲ್ಲ ಅಂಶಗಳು ಬಿಟ್ಟು ಮಿಕ್ಕಿದ್ದೆಲ್ಲ ಕೂಡ ಆಕಾಶನೇ ಅಂತ ಹೇಳ್ತಾ ಇದ್ದಾರೆ. 72% ಅಷ್ಟು ನೀರು, 12 ಭಾಗ ಭೂಮಿ, 4 ಭಾಗ ಬೆಂಕಿ, 6 ಭಾಗ ಗಾಳಿ, ಉಳಿದಿದ್ದೆಲ್ಲ ಆಕಾಶ ಅಂತ. ಹೊರಗಡೆ ಏನು ಪ್ರಪಂಚ ಕ್ರಿಯೇಟ್ ಆಗಿದೆ, ಸೇಮ್ ನಮ್ಮೊಳಗಡೆನೂ ಕೂಡ ಈ ಐದು ಪಂಚಭೂತಗಳಿಂದಾನೇ ನಮ್ಮಲ್ಲೂ ಕೂಡ ನಾವು ಕ್ರಿಯೇಟ್ ಆಗಿರೋದು. ಸೊ ನಮ್ಮ ದೇಹ ಆರೋಗ್ಯವಾಗಿ ಇರಬೇಕು ಅಂದರೆ ಈ 5 ಭೂತಗಳು ಶುದ್ಧಿಯಾಗಿರಬೇಕು. ಶುದ್ಧಿಯಾಗಿರಬೇಕು, ಇದು ತುಂಬ ಇಂಪಾರ್ಟೆಂಟ್. ನಮ್ಮ ಹತ್ರ ಇದೆ 5 ಪಂಚಭೂತಗಳು, ಅದು ಶುದ್ಧಿಯಾಗಿರಬೇಕು. ಇದನ್ನು ಶುದ್ಧಿ ಮಾಡೋದಕ್ಕೇ ಯೋಗಾಭ್ಯಾಸಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯೋಗಾಸನಗಳೇನು ಮಾಡ್ತೀವಿ ಯೋಗಾಭ್ಯಾಸದಲ್ಲಿ ಭೂತಶುದ್ಧಿ ಅಂತ ಕೂಡ ನಾವು ಕರಿತೀವಿ. ಅಂದರೆ ಅದರಲ್ಲಿ ಒಂದು ಪ್ರಾಕ್ಟೀಸು. ಭೂತಶುದ್ಧಿಯನ್ನು ನಾವು ಸಾಧಿಸೋದ್ರಿಂದ ನಮ್ಮ ಲೈಫು ಹತೋಟಿಗೆ ಬರುತ್ತೆ. ಪ್ರಪಂಚದಲ್ಲೂ ಕೂಡ ಈ 5 ತತ್ವಗಳು ಬ್ಯಾಲೆನ್ಸ್ಡ್ ಆಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ. ಈಗ ವಾಲ್ಕೆನೋ ಬೆಂಕಿ ಹೆವಿ ಬಂದರೆ ಏನಾಗುತ್ತೆ, ಸಮುದ್ರ ನಮಗೆ ಸುನಾಮಿ ಬಂದರೆ ಏನಾಗುತ್ತೆ ಅಲ್ವಾ, ಬಿರುಗಾಳಿ ಚಂಡಮಾರುತ ಬಂದರೆ ಏನಾಗುತ್ತೆ, ಮಳೆನೂ ಅಷ್ಟೆ ಅಲ್ವಾ. ಸೊ ಸೈಕ್ಲಾನ್ ಈ ಥರದಲ್ಲೇನೋ ಬರುತ್ತಲ್ಲ. ಅಂದರೆ ಈ 5 ತತ್ವಗಳು ಕೂಡ ಒಂದು ಒಂದು ಇಂಬ್ಯಾಲೆನ್ಸ್ ಆದರೆ, ಯಾವುದೇ ಜಾಸ್ತಿ ಆದರೂ ಕೂಡ ಪ್ರಪಂಚಕ್ಕೆ ಹಾನಿಯಾಗುತ್ತೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಈ 5 ತತ್ವಗಳು ಒಂದು ಜಾಸ್ತಿ ಆಗಿ ಇನ್ನೊಂದು ಕಡಿಮೆ ಆಗಿ ಎಲ್ಲ ಜಾಸ್ತಿ ಜಾಸ್ತಿ ಆದರೆ, ಇಂಬ್ಯಾಲೆನ್ಸ್ ಆದಾಗ ನಮ್ಮ ದೇಹದಲ್ಲೂ ಕೂಡ ಮಾನಸಿಕವಾಗಿ ದೈಹಿಕವಾಗಿ ಕೂಡ ನಮಗೂ ತೊಂದರೆ ಆಗುತ್ತೆ. ಅರ್ಥ ಆಯ್ತು ಅನ್ಕೋತೀನಿ. ಅಂದರೆ ಇಲ್ಲಿ ಆ ಎಕ್ಸಾಂಪಲ್ ಇಲ್ಲ, ನಾನು ಅರ್ಥ ಮಾಡ್ಸೋಕೆ ಆ ಎಕ್ಸಾಂಪಲ್ ಹೇಳಿದೆ. ಈಗ ಸುನಾಮಿ ಬಂದರೆ ಅಂತ ಬರುತ್ತಲ್ಲ, ಹಾಗೆ ನಮ್ಮಲ್ಲೂ ಕೂಡ ಜಾಸ್ತಿ ಶೀತ ಆದರೆ ನಮಗೆ ಹೇಗನ್ಸುತ್ತೆ, ಜಾಸ್ತಿ ಹೀಟ್ ಆದರೆ ಏನಾಗುತ್ತೆ ಅಲ್ವಾ. ಒಟ್ಟಿನಲ್ಲಿ ಯಾವುದೇ ಆಗಿರ್ಬೋದು ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿರಬೇಕು, ಅದನ್ನೇ ನಾವು ಹತೋಟಿಯಲ್ಲಿ ಇಟ್ಕೋಬೇಕು. ಇವೆಲ್ಲ ಸಾಧ್ಯ ಆಗೋದು ಯೋಗಾಭ್ಯಾಸದಿಂದ ಅಂತ ಹೇಳ್ತಿದ್ದಾರೆ. 5 ಲಕ್ಷ ಮೂಲ ವಸ್ತುಗಳನ್ನು ಪ್ರಕೃತಿ ನಮಗೆ ಕೊಟ್ಟಿಲ್ಲ ನಾವು ಶ್ರೀಮಂತರಾಗೋದಕ್ಕೆ ಅಥವಾ ಅದೃಷ್ಟವಂತರಾಗೋದಕ್ಕೆ. ಪ್ರಕೃತಿ ನಮಗೆ ಐದೇ ಐದು ಅಂಶಗಳನ್ನು ಕೊಟ್ಟಿದೆ. ಆ 5 ಅಂಶಗಳನ್ನು ಸರಿಯಾಗಿ ನಾವು ನೋಡಿಕೊಂಡ್ರೆ ಸಾಕು, ನಮ್ಮ ಜೀವನ ಮಧುರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಮಾತಿಗೂ ಗ್ರಹಿಕೆಗೂ ಮೀರಿದ ಸೃಷ್ಟಿನೇ ಪ್ರಪಂಚ ಅಂತ. ಮಾತಾಡೋಕ್ಕೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ನಾನು, ಅಥವಾ ಗ್ರಹಿಕೆಗೂ ಎಲ್ಲಿವರೆಗೂ ಎಂಡಿದೆ ಅಂತ ಹುಡ್ಕೋಕ್ಕಾಗಲ್ಲ. ಆ ಸೃಷ್ಟಿನೇ ಪ್ರಪಂಚ, ಪ್ರಪಂಚದ ಆಕಾರ ಆ ರೀತಿ ಇದೆ. ಇದನ್ನು ಅನುಭವಿಸ್ಬೇಕು ಅಷ್ಟೇ, ಈಜಾಡಬೇಕು ಅಷ್ಟೇ, ಬಿಟ್ಟರೆ ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಹಿಡಿದಿಟ್ಕೊಂಡಿರೋದೇ ಆಕಾಶ, ಸೊ ಗ್ರಹಗಳ ಮೂಲಕ. ಸೊ ಈ 5 ಭೂತಗಳ ಆಟವೇ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿರೋದು. ಹಾಗಾಗಿ ಈ 5 ಅಂಶಗಳು ಪ್ರಪಂಚನೂ ನಡೆಸ್ತಾ ಇದೆ, ನಮ್ಮನ್ನೂ ನಡೆಸ್ತಿದೆ ಅಂತ ಅಂದರೆ ಎಷ್ಟು ಸೂಕ್ಷ್ಮವಾಗಿರ್ಬೋದು ಅನ್ನೋದನ್ನು ನೀವೊಂದ್ಸಲ ಗಮನಿಸಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದು ಹೇಗೆ ಅಂತ ಬಂದಾಗ ಯೋಗಾಭ್ಯಾಸ ಮಾಡಬೇಕು. ಆ್ಯಂಡ್ ವಿಜ್ಞಾನದಲ್ಲಿ ಯೋಗಾಭ್ಯಾಸವನ್ನು ಒಂದು ಅಡಿಪಾಯ, ಅಂದರೆ ಜೀವನದ ಒಂದು ಅಡಿಪಾಯ ಅಂತ ಕೂಡ ನಾವು ಇದನ್ನು ಕರಿತೀವಿ. ಅದಕ್ಕೆ ಭೂತಶುದ್ಧಿ ಅಂತ ಕೂಡ ಕರಿತೀವಿ ಅಂತ ಹೇಳ್ತಿದ್ದಾರೆ. ತುಂಬ ಜನ ಯೋಗಾಭ್ಯಾಸ ಮಾಡ್ತಾರೆ, ಅದರಲ್ಲಿ ಪ್ರಾಣಾಯಾಮದಿಂದನೇ ಏನು 6% ಅಷ್ಟು ಲಾಭ ಆಗತ್ತಂತೆ. ಬರೀ ಪ್ರಾಣಾಯಾಮದಿಂದ 6% ಅಷ್ಟು ಲಾಭ ಆಗತ್ತಂತೆ. ಆ 6% ಲಾಭದಿಂದಲೇ ನಾವು ತುಂಬ ಸಂತೋಷವಾಗಿದ್ದೀವಿ, ಅದರಲ್ಲೇ ಖುಷಿ ಪಡ್ತಾ ಇದ್ದೀವಿ. ಆದರೆ ಯೋಚನೆ ಮಾಡಿ, ಭೂತ ಶುದ್ಧೀಕರಣ ಮಾಡ್ಕೊಳ್ಳೋದ್ರಿಂದ ಇನ್ನೆಷ್ಟು ಲಾಭ ಸಿಗಬಹುದು ಅಂತ. ಬರೀ ಪ್ರಾಣಾಯಾಮದಿಂದನೇ 6% ನಮಗೆ ಲಾಭ ಇದೆ ಅಂದರೆ ಇನ್ನು ಯೋಗಾಭ್ಯಾಸದಿಂದ ಇನ್ನಷ್ಟು ಲಾಭ ಇರ್ಬೋದು ಅಂತ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಅಮೇರಿಕಾದಲ್ಲಿ ಇತ್ತೀಚೆಗೆ ಒಂದು ರಿಸರ್ಚ್ ಮಾಡಿದ್ರಂತೆ, 90 ಡೇಸ್ ಭೂತ ಶುದ್ಧೀಕರಣ ಅಭ್ಯಾಸ ಅಂತ ಮಾಡಿದ್ರಂತೆ. ಆದರೆ ನಮ್ಮ ದೇಶದಲ್ಲಿ 18 ವರ್ಷದ ಮುಂಚೆನೆ ತಮಿಳ್ನಾಡಿನಲ್ಲಿ ಭೂತ ಶುದ್ಧೀಕರಣ ತರಬೇತಿನೇ ಇತ್ತಂತೆ. ಸೊ 40ರಿಂದ 48 ದಿನಗಳ ಕಾಲ ಒಂದು ದೇಹದ ಮೇಲೆ ಇದನ್ನು ರಿಸರ್ಚ್ ಮಾಡಿದಾಗ ಆ ದೇಹದಲ್ಲಿ ಒಂದು ಪರಿವರ್ತನೆ ಉಂಟಾಯ್ತಂತೆ. ಅದನ್ನು ಒಂದು ಮಂಡಲ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅಂದರೆ 3 ಮಂಡಲದಲ್ಲಿ, ಅಂದರೆ ನಾವು 48 ಡೇಸ್ ಥರ 3 ಟೈಮ್ಸ್ ನಾವು ಮಾಡೋದ್ರಿಂದ ಭೂತ ಶುದ್ಧೀಕರಣ ಅಭ್ಯಾಸ ಮಾಡಿದ್ರೆ ಒಂದು ಹಂತದಲ್ಲಿ ನಾವು ಶುದ್ಧಿ ಆಗ್ತೀವಿ ಅಂತ. ಅಂದರೆ ಇನ್ನೆಷ್ಟು ಶುದ್ಧೀಕರಣಕ್ಕೆ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನಮ್ಮ ದೇಹದಲ್ಲಿರುವಂತಹ ಭೂಮಿ, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ, ಈ ಪಂಚಭೂತಗಳನ್ನು ಸರಿಯಾಗಿ ನೋಡಿಕೊಳ್ಳೋಕೆ ಒಂದು ಸುಲಭ ಮಾರ್ಗ ಇದೆ. ಆ ಸುಲಭ ಮಾರ್ಗ ಯಾವುದು ಅನ್ನೋದನ್ನು ಒಂದೊಂದೇ ಇಲ್ಲಿ ಹೇಳ್ತಾ ಬಂದಿದ್ದಾರೆ. ನಾವು ಇದನ್ನು ಆರಾಮಾಗಿ ಅಭ್ಯಾಸ ಮಾಡ್ಬೋದು, ಖಂಡಿತ ಅಭ್ಯಾಸ ಮಾಡ್ಬೋದು, ಅಷ್ಟು ಸುಲಭವಾಗಿದೆ. ಓಕೆ, ಸೊ ಏನು ಅಂತ ಬಂದಾಗ ಫಸ್ಟು ನಾವು ತಿಳ್ಕೊಬೇಕು, ನಮ್ಮ ದೇಹದಿಂದ ಹೊರಗಡೆ ಅಂದರೆ ಬ್ರಹ್ಮಾಂಡದಲ್ಲಿ, ಪ್ರಪಂಚದಲ್ಲಿ ಇರುವಂತಹ ಪಂಚಭೂತಗಳು, ನಮ್ಮ ದೇಹದಲ್ಲಿರೋ ಪಂಚಭೂತಗಳು ಬೇರೆ ಬೇರೆ ಅಲ್ಲ, ಎರಡೂ ಒಂದೇ. ಹೊರಗಡೆ ಗಾಳಿನ ನಮ್ಮೊಳಗಡೆ ತಗೊಂಡು ಉಸಿರಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ ಅಲ್ವಾ? ಹೊರಗಡೆ ಸಿಗೋ ನೀರನ್ನು ನಾವು ಕುಡಿದು ಬದುಕ್ತಾ ಇದ್ದೀವಿ. ಹೊರಗಡೆ ಭೂಮಿ ಮೇಲೆ ಓಡಾಡಿ ಅಲ್ಲಿ ಬೆಳೆಯೋ ಧಾನ್ಯಗಳನ್ನು ತಿಂದು ನಾವು ಬದುಕ್ತಾ ಇದ್ದೀವಿ. ಆ್ಯಂಡ್ ನಾವು ಅಡುಗೆ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಅಗ್ನಿನ ಉಪಯೋಗಿಸ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ಆಕಾಶದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ಅದು ಹೊರಗಡೆ ಇರೋದು ಮತ್ತು ನಮ್ಮೊಳಗಡೆ ಇರೋದು ಬೇರೆ ಬೇರೆ ಅಲ್ಲ, ಎರಡೂ ಕೂಡ ಒಂದೇನೆ. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮೊಳಗಡೆ ಇರುವಂಥ ಒಂದು ಪಂಚಭೂತವನ್ನು ನಾವು ಭಕ್ತಿ ಭಾವದಿಂದ, ವಿನಯದಿಂದ ನಾವಿದನ್ನು ಏನು ಸರಿ ಮಾಡಿಕೊಂಡ್ರೆ ಬ್ರಹ್ಮಾಂಡದಲ್ಲೂ ಪ್ರಪಂಚದಲ್ಲೂ ಕೂಡ ಅದ್ಭುತವಾದ ಜೀವನವನ್ನು ಮಾಡ್ಬೋದು, ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಈ ಪಂಚಭೂತಗಳನ್ನೆಲ್ಲ ಒಂದು ಕಡೆ ಹತೋಟಿಯಲ್ಲಿ ಇಡಬೇಕು ಅಂದರೆ ಮುಖ್ಯವಾಗಿ ಬೇಕಾಗಿರೋದೇ ಭಕ್ತಿ ಭಾವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಕ್ವೆಶನ್ಸು, ಈಗೋ, ಡೌಟು ಇವೆಲ್ಲ ಬಿಟ್ಟು ಕಂಪ್ಲೀಟ್ಲಿ ಭಕ್ತಿಯಿಂದ ನಾವು ಡಿವೋಟೆ ಆಗಿಬಿಡಬೇಕು ಪಂಚಭೂತಗಳಿಗೆ. ಸೊ ಆ ರೀತಿ ನಾವು ಬದುಕಬೇಕು, ಆ ಫೀಲಿಂಗ್ಸ್ನ ನಾವು ಆ್ಯಡ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಸೊ ನೀರನ್ನು ನಮಗೆಲ್ರಿಗೂ ಗೊತ್ತಿದೆ, ನಮ್ಮ ಸಂಸ್ಕೃತಿಯಲ್ಲಿ ನೀರನ್ನು ಗಂಗಾ ಮಾತೆ ಅಂತ ಕರೀತಾರೆ ಅಲ್ವಾ? ಸೊ ನೀರನ್ನು ಯಾಕೆ ಗಂಗಾ ಮಾತೆ ಅಂತ ಕರೀತಾರೆ ಆ್ಯಂಡ್ ದೇವಸ್ಥಾನದಲ್ಲಿರೋ ನೀರನ್ನು ಯಾಕೆ ತೀರ್ಥ ಅಂತ ಕರೀತಾರೆ ಅಂದರೆ ಇದೇ ಕಾರಣಕ್ಕೆ. ಆ ನೀರಲ್ಲಿ ಅಷ್ಟು ಎನರ್ಜಿ ಇದೆ.
ಅಂತ ಹೇಳಿ. ಸೊ ನಾವು ಆ ಒಂದು ದೇವಸ್ಥಾನದಲ್ಲಿ ತೀರ್ಥ ಕೊಡೋ ಉದ್ದೇಶ ಏನಂದರೆ, ಆ ನೀರಿನಲ್ಲಿ ಭಕ್ತಿಯನ್ನು ಹಾಕಿ ಕೊಡ್ತಾರೆ. ಆ ನೀರನ್ನು ನಾವು ಸೇವಿಸಿದಾಗ ನಮ್ಮೊಳಗೂ ಕೂಡ ಆ ಭಕ್ತಿಯ ಫೀಲಿಂಗ್ಸ್ ಬರುತ್ತೆ. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ, ನನ್ನ ಒಂದು ಓನ್ ಎಕ್ಸಾಂಪಲ್ ಅರ್ಥ ಮಾಡ್ಸೋಕ್ಕೆ. ನಾವು ನಾರ್ಮಲಿ ಬೇರೆ ಊರುಗಳಿಗೆ ಹೋದಾಗ ಬೇರೆ ನೀರನ್ನು ಕುಡಿಬೇಕಾದ್ರೆ ನಾವೇನಂತೀವಿ, ನೀರು ಚೇಂಜ್ ಆಗಿಬಿಡತ್ತಪ್ಪ ಬೇಡ ಅಂದ್ಬಿಟ್ಟು ನಾವು ಊರಿಂದ, ನಮ್ಮಿಂದ ಇಲ್ಲಿಂದ ತೊಗೊಂಡು ಹೋಗ್ತೀವಿ ನಾವೇನೆ, ಅಥವಾ ಅಲ್ಲಿ ಬಿಸ್ಲರಿ ವಾಟರ್ಸ್ನ ಬೈ ಮಾಡ್ತೀವಿ, ಏನೋ ಒಂದು ಮಾಡ್ತೀವಿ. ನೀರು ಚೇಂಜ್ ಆಗಿಬಿಟ್ರೆ ಗಂಟಲು ಕೆಟ್ಬಿಡುತ್ತೆ, ಆರೋಗ್ಯ ಹಾಳಾಗ್ಬಿಡುತ್ತೆ ಅಂತ ನಾವು ಅಂದ್ಕೊತೀವಿ ಅಲ್ವಾ? ಅದೇ ದೇವಸ್ಥಾನಗಳಲ್ಲಿ ನಮಗೆ ತೀರ್ಥ ಕೊಡ್ತಾರೆ ಅಲ್ವಾ, ಆ ತೀರ್ಥನ ಕುಡಿಬೇಕಾದ್ರೆ ನಾವು ಅಯ್ಯೋ ಇದು ಅದೇ ಊರಿನ ತೀರ್ಥ, ಬೇರೆ ಊರಿನ ತೀರ್ಥ ಅಂದರೆ ನೀರು, ಅದನ್ನು ಕುಡಿಬೇಕಾದ್ರೆ ನಾವು ಇದನ್ನು ಯೋಚನೆ ಮಾಡ್ತೀವ? ಮಾಡೋದೇ ಇಲ್ಲ, ತೀರ್ಥನ ಸೇವಿಸ್ತೀವಿ. ಅದಕ್ಕೇನೆ ಭಕ್ತಿ ಅಂತ ಹೇಳೋದು. ಯಾವ ಪ್ರಶ್ನೆ, ಯಾವ ಡೌಟ್ ಏನೂ ಬರೋದಿಲ್ಲ ಭಕ್ತಿಯಲ್ಲಿ. ಅದೇ ತೀರ್ಥನ ಒಂದು ಚಿಕ್ಕ ಹೊರಗಡೆ ನಾವು ಕುಡಿತೀವಿ ಅಂದರೆ, ನೀರು ಅಂತ ಕುಡಿತೀವಿ ಅಂದಾಗ ಬೇಡ ಬೇಡ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ ಅಂತೀವಿ. ಅದೇ ಊರಿನ ನೀರನ್ನು ತೀರ್ಥ ಆಗಿ ಕನ್ವರ್ಟ್ ಮಾಡಿದ್ಮೇಲೆ ಏನೂ ಪ್ರಶ್ನೆ ಮಾಡದೆ ಕುಡಿತೀವಿ. ಅಷ್ಟು ಎನರ್ಜಿ ಇದೆ ನಾವು ಏನು ನೀರಿಗೂ ಕೂಡ. ನಾವು ಯಾವ ರೀತಿ ಫೀಡ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ. ಇದು ಗೊತ್ತಾದ ಮೇಲೆ ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಮಾಡಿರೋದೇನೆಂದರೆ, ಮುಂಚೆ ನಾನು ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ಟ್ರೈನಿಂಗ್ಸ್ಗಳಿಗೆ ಹೋದಾಗ ನೀರನ್ನು ಕುಡಿದಾಗ ನಂಗೆ ಥ್ರೋಟ್ ಇನ್ಫೆಕ್ಷನ್ ಆಗ್ತಾಯಿತ್ತು. ಮನೆಗೆ ಬರ್ತಿದ್ದಂಗೆ ಒಂದು ವಾರ ತುಂಬ ಸಫರ್ ಆಗ್ತಾಯಿತ್ತು. ಯಾವಾಗ ನನಗೆ ಇದ್ರ ಬಗ್ಗೆ ಕಾನ್ಸೆಪ್ಟ್ ಗೊತ್ತಾಯಿತು, ಆವಾಗಿಂದ ನಾನು ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಹೊರಗಡೆ ಹೋದಾಗ ನೀರು ಎಲ್ಲಾದರೂ ಕುಡಿಬೇಕು ಅನ್ಸಿದ್ರೆ, ಜ್ಯೂಸ್ ಕುಡಿಬೇಕು ಅನ್ಸಿದ್ರೆ ಆ ನೀರನ್ನ ತೊಗೊಂಡು ನಾನು ಅದನ್ನು ಇಟ್ಕೊಂಡು ನಮ್ಮ ಗಂಗೆ ಚೈಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿತ್ ಸನ್ನಿಧಂ ಕುರು ಅಂತ ಏನಿದೆ ಅದನ್ನು ಇಟ್ಕೊಂಡು ಆ ಮಂತ್ರನ ಹೇಳ್ಕೊಂಡು ಮನಸ್ಸಲ್ಲಿ ಹೇಳ್ಕೊಂಡು, ಈ ನೀರಿನಲ್ಲಿ ಬ್ರಹ್ಮಾಂಡದ ಪಾಸಿಟಿವ್ ಎನರ್ಜಿ ತುಂಬಿದೆ, ನನಗೆ ಆರೋಗ್ಯ ಸಿಕ್ಕಿದೆ, thank you ಅಂತ ಹೇಳಿ ಇದನ್ನು ಕುಡಿಯೋಕ್ಕೆ ಶುರು ಮಾಡಿದೆ. ನಾನು ಪ್ರಾಕ್ಟೀಸ್ ಮಾಡಿದೆ, ಕಂಪ್ಲೀಟ್ಲಿ ಸರೆಂಡರ್ ಆಗಿ ಪ್ರಾಕ್ಟೀಸ್ ಮಾಡಿದೆ. ಆ್ಯಂಡ್ ಮ್ಯಾಜಿಕ್ ಏನಂದರೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಲಿಲ್ಲ. ಸೊ ಓಕೆ, ಚೆನ್ನಾಗಿದೆ ಅಲ್ಲ ಅಂತ ಈಗ ನನ್ನ ಮಗನಿಗೂ ಅದನ್ನು ನಾನು ಹೇಳ್ತೀನಿ, ಎಲ್ಲೇ ಹೋಗಿ ಅವ್ನು ನೀರು ಕುಡಿಬೇಕಾದ್ರೆ ಪ್ರೇಯರ್ ಮಾಡಿ ಕುಡಿದ್ಬಿಡು ಕಂದ ಹೊರಗಡೆ ಹೋದಾಗ ಅಂತ. ನಾವು ಎಷ್ಟು ಜೋಪಾನವಾಗಿ ಕುಡಿಬೇಕು ನೀರು ಫೈನ್, ಬಟ್ ಸಡನ್ನಾಗಿ ಸಮ್ಟೈಮ್ಸ್ ನಾವು ಹೊರಗಡೆ ನೀರು ಕುಡಿಬೇಕಾದ್ರೂ ಕೂಡ ಆ ಎನರ್ಜಿನ ಫೀಡ್ ಮಾಡಿ ಕುಡಿಯೋದು ಇದು ಏನು ತುಂಬ ಇಂಪಾರ್ಟೆಂಟು. ಅಂದರೆ ಭೂತ ಶುದ್ಧೀಕರಣದಲ್ಲಿ ನೀರಿನ ಅಂಶವನ್ನು ಶುದ್ಧಿ ಮಾಡ್ಕೊಳ್ಳೋದು ಅಂದರೆ ಪ್ರತಿ ಸಲ ನೀರನ್ನು ಕುಡಿಬೇಕಾದ್ರೆ ಆ ನೀರಲ್ಲಿ ಒಂದು ಶುದ್ಧಿ ಭಕ್ತಿ ಭಾವವನ್ನು ಹಾಕಿ ಕುಡಿಯೋದು. ಬರೀ ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ನೀವು ಎಲ್ಲಾದರೂ ಹೋಗಿ ನೀರನ್ನು ಕುಡಿಬೇಕಾದ್ರೆ ಅದನ್ನು ಫೀಡ್ ಮಾಡಿ ಕುಡೀರಿ. ಒಬ್ಬರು ಮನೆಗೆ ಹೋಗಿ ನೀರು ಕುಡಿಬೇಕು ಅಂದ್ಕೊಳ್ಳಿ. ಸೊ ಒಬ್ಬರು ಮನೆಗೆ ಹೋಗಿ ನೀವು ನೀರು ಕುಡಿಬೇಕು ಅಂದರೂ ಕೂಡ ಈ ನೀರಿನಲ್ಲಿ ಆರೋಗ್ಯ ಇದೆ, ಧನ್ಯವಾದಗಳು, ಖುಷಿ ಸಂತೋಷ ಎಲ್ಲ ತುಂಬಿದೆ, thank you so much ಅಂದ್ಬಿಟ್ಟು ನಾವು ಕುಡಿಬೇಕು. ಇಲ್ಲ ಗಂಗೆ ಚೈಮುನೆ ಚೈವ ಮಂತ್ರನ ಹೇಳ್ಕೊಂಡು ಕುಡಿಬೇಕು. ಇದರಿಂದ ನಮ್ಮ ಅಲ್ಲಿ ಅವರ ಮನೇಲಿ ಏನೇ ಎನರ್ಜಿ ಇರಲಿ, ಅವ್ರು ಏನೇ ಕಿತ್ತಾಡ್ಕೊಂಡು ಒಂದು ನೀರನ್ನ ಕೊಡಲಿ, ಆದರೆ ನಮಗದು ಎಫೆಕ್ಟ್ ಆಗಲ್ಲ. ಯಾವ ಊರಿನ ನೀರು ಕುಡಿದ್ರೂ ಕೂಡ ನಮಗೆ ತೊಂದರೆ ಆಗಲ್ಲ. ಓಕೆ.
ಆ್ಯಡ್ ಮಾಡಬೇಕು ಅಂತ. ಸೊ ನೆಕ್ಸ್ಟು ಇದೇ ಕಾರಣಕ್ಕೇ ದೇವಸ್ಥಾನದಲ್ಲಿ ಆ ಭಕ್ತಿ ಭಾವನ ಹಾಕಿ ತೀರ್ಥ ಕೊಡೋದು ಅಂತ. ಇನ್ನೊಂದು ಬಂದ್ಬಿಟ್ಟು ಅದು ದೇವಸ್ಥಾನಗಳಲ್ಲಿ ಕರ್ಪೂರ, ದೀಪ, ಸಾಂಬ್ರಾಣಿ ಎಲ್ಲ ಯಾಕೆ ಹಚ್ಚುತ್ತಾರೆ ಅಂದರೆ, ಸಾಂಬ್ರಾಣಿ ಹೊಗೆ ರೂಪದಲ್ಲಿ, ಗಾಳಿ ರೂಪದಲ್ಲಿ ಸೇರಿಕೊಳ್ಳಿ, ದೀಪ ಬೆಂಕಿ ರೂಪದಲ್ಲಿ ಸೇರಿಕೊಳ್ಳಿ, ಇನ್ನು ಭೂಮಿ ಆಬ್ವಿಯಸ್ಲಿ ಇರುತ್ತೆ. ಆ್ಯಂಡ್ ಕರ್ಪೂರ ಎಲ್ಲ ಏನಾಗುತ್ತೆ, ಹೊಗೆಗಳು ಮೇಲಕ್ಕೆ ಹೋಗಲಿ, ಆಕಾಶಕ್ಕೆ ತಲುಪಲಿ ಅನ್ನೋ ಥರ. ಸೊ ಈ ಎಲ್ಲ ಕಾರಣಕ್ಕೋಸ್ಕರನೇ ಬೆಂಕಿ, ಗಾಳಿ, ಭೂಮಿ ಮುಂತಾದವುಗಳಿಗೆ ಭಕ್ತಿಯನ್ನು ಆ್ಯಡ್ ಮಾಡೋಕ್ಕೋಸ್ಕರ ದೇವಸ್ಥಾನದಲ್ಲಿ ಇವೆಲ್ಲ ಮಾಡ್ತಾರೆ. ನಾವು ಉಸಿರಾಡೋ ಗಾಳಿಯನ್ನು ಕೂಡ ಜಸ್ಟ್ ಇಮ್ಯಾಜಿನ್ ಮಾಡಿ, ಕೋಲ್ಡ್ ಅಂತ ಹೇಳ್ತೀವಿ ಅಲ್ವಾ? ಸೊ ಕೋಲ್ಡ್ ಅಂತ ಹೇಳಿದಾಗ ಇದನ್ನು ಒಂದು ಪ್ರಾಕ್ಟಿಕಲ್ ಎಕ್ಸ್ಪೆರಿಮೆಂಟ್ ಮಾಡಿರೋದನ್ನು ಹೇಳ್ತೀನಿ ಗಾಳಿಗೆ ಸಂಬಂಧಪಟ್ಟಂಗೆ. ಹುಣ್ಣಿಮೆ ದಿನ ನಮ್ಮ ಮನೇಲಿ ಹೊರಗಡೆ ಮಲ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ. ಸೊ ಈಗ ಸ್ಟಾರ್ಟ್ ಮಾಡಿದ್ದೀವಿ ಲಾಸ್ಟ್ ಮಂತಿಂದ. ಸೊ ಹೊರಗಡೆ ಮಲ್ಕೊಂಡಾಗ ಎಲ್ಲರೂ ಹೊರಗಡೆ ಹಾಸ್ಕೊಂಡು ಮಲ್ಕೊಳ್ತೀವಿ. ನನ್ನ ಅಣ್ಣನ ಮಗನಿಗೆ ಆ್ಯಕ್ಚುಲಿ ಕೋಲ್ಡ್ ಇತ್ತು. ಓಕೆ, ಅಮ್ಮ ಏನು ಮಾಡಿದ್ರು, ಹೊರಗಡೆ ಅವ್ನು ಮಲ್ಕೊಳ್ಳೋದ್ರಿಂದ ಅವನಿಗೆ ಕೋಲ್ಡ್ ಆಗುತ್ತೆ, ಅವನು ಹೊದ್ಕೊಳ್ಳಲ್ಲ ಅಂತೆಲ್ಲ. ಬಟ್ ಫೈನಲಿ ಓಕೆ, ಅವನಿಗೇನು ಮಾಡ್ಬೋದು ಅಂತ ಬಂದಾಗ ಅವನು ಗಾಳಿ ಜೊತೆಗೆ ರಿಕ್ವೆಸ್ಟ್ ಮಾಡಿ, ನಿಮ್ಮಿಂದ ಕಂಪ್ಲೀಟ್ ಹೆಲ್ತ್ ಸಿಗ್ತಿದೆ ಅಂತ ರಿಕ್ವೆಸ್ಟ್ ಮಾಡಿ ಅವನಲ್ಲಿ ಮಲ್ಕೊಂಡ ಅವತ್ತು. ನೆಕ್ಸ್ಟ್ ಡೇಗೆ ಅವ್ನು ತುಂಬ ಹೆಲ್ದಿ ಆಗಿದ್ದಾನೆ. ಆ್ಯಕ್ಚುಲಿ ಅವ್ನಿಗೆ ಹೊರಗಡೆಯಿಂದ ಏನಾದ್ರು ಗಾಳಿ ಬಂದ ತಕ್ಷಣ ಅವನಿಗೆ ಬೇಗ ಕೋಲ್ಡ್ ಆಗುತ್ತೆ. ಇದೆಲ್ಲ ಕೂಡ ನಮ್ಮ ವೈಬ್ರೇಷನ್ಸ್, ಫ್ರೀಕ್ವೆನ್ಸಿ ಹೊರಗಡೆಯಿಂದ ನಾವು ಹೇಗೆ ಸ್ವೀಕರಿಸ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಶುದ್ಧಿಯಾಗಿ ಸ್ವೀಕರಿಸಿದ್ರೆ ಶುದ್ಧನೇ ನನ್ನೊಳಗಡೆ ಹೋಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಸೋಕ್ಕೆ ಇದನ್ನು ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಯೋಗಾಭ್ಯಾಸ ಮಾಡೋದ್ರಿಂದ ಯಾಕೆ ಇವೆಲ್ಲ ಸಾಧ್ಯ ಅಂದರೆ, ಅಫ್ಕೋರ್ಸ್ ಎಲ್ಲವೂ ಬ್ಯಾಲೆನ್ಸ್ಡ್ ಆಗುತ್ತೆ ಯೋಗಾಭ್ಯಾಸ ಮಾಡೋದ್ರಿಂದ. ಸೊ ಈ ರೀತಿ ಒಂದೊಂದನ್ನು ಕೂಡ ಅಟ್ಲೀಸ್ಟ್ ನೀವು ನಂಬುವಂಥ ದೇವ್ರನ್ನ ನೆನೆಸ್ಕೊಂಡಾದ್ರೂ ಪರವಾಗಿಲ್ಲ, ಕೈ ಮೇಲೆತ್ಬಿಟ್ಟು ಶಿವ ಶಿವ ಹರ ಹರ, ನೀವು ಯಾವ ದೇವ್ರು ಇಷ್ಟಪಡ್ತೀರಾ ಮೇಲೆತ್ಬಿಟ್ಟು ಹಿಂಗೆ ನೋಡಿ, ಆಕಾಶನ ನೋಡಿ ನಮಸ್ಕಾರ ಮಾಡಿ, ಉಸಿರಾಡಿ ನೀವು ಅಂತ. ಸೊ ಈ ಥರ ನೀವು ನಿಮ್ಮ ಪಂಚಭೂತಗಳನ್ನು ಪ್ರತಿದಿನ ಪ್ರತಿ ಕ್ಷಣ ಸ್ವೀಕರಿಸೋದ್ರ ಮೂಲಕ ಕೂಡ ಶುದ್ಧಿ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನು ಆಕಾಶವನ್ನು ಯಾವ ರೀತಿ ನಾವು ಒಲಿಸ್ಕೋಬೇಕು ಅಂತ ಬಂದಾಗ, ಬೆಳಗ್ಗೆ ಸೂರ್ಯೋದಯ ಆದಾಗ, ಸೂರ್ಯೋದಯ ಆಗೋ ಟೈಮಲ್ಲಿ ಹೋಗಿ ಸೂರ್ಯನ ನೋಡಿ ನಿಮಗೆ ನನ್ನ ಧನ್ಯವಾದಗಳು, ನೀವು ನನ್ನ ಜೀವನದಲ್ಲಿ ಏನು ನನ್ನನ್ನು ಸ್ಥಿರವಾಗಿ ಇಟ್ಕೊಂಡಿರೋದಕ್ಕೆ, ನನ್ನ ಮೈಂಡ್ ಬಾಡಿ ಎಲ್ಲವೂ ಕಂಟ್ರೋಲ್ಡ್ ಆಗಿರೋದಕ್ಕೆ ನಿಮಗೆ ನನ್ನ ಧನ್ಯವಾದಗಳು ಅಂತ ಸೂರ್ಯೋದಯ ಟೈಮಲ್ಲಿ ಹೇಳಬೇಕು ಸೂರ್ಯನ ನೋಡ್ಕೊಂಡು. ಯಾಕಂದರೆ ಬೆಂಕಿ ಶಾಖ ಬರುತ್ತೆ ಅಲ್ಲಿಂದ, ನೀರು ಗಾಳಿ ಆಯಿತು, ಬೆಂಕಿ ಬರುತ್ತೆ ಅಲ್ಲಿಂದ, ಕರೆಕ್ಟ್ ಅದು. ಆಮೇಲೆ ಸೂರ್ಯಾಸ್ತ ಆಗಬೇಕಾದ್ರೂ ಕೂಡ, ಸೂರ್ಯ ಮುಳುಗಬೇಕಾದ್ರೂ ಕೂಡ thank you so much ನನ್ನನ್ನು ಸ್ಥಿರವಾಗಿಟ್ಕೊಂಡಿರೋದಕ್ಕೆ ಅಂತ. ಇನ್ನು ಮಧ್ಯಾಹ್ನ ಟೈಮಲ್ಲೂ ಕೂಡ ನಾವು ಹೇಳ್ಬೋದು, ಅಂದರೆ ಮೇಲೆ ಆಕಾಶನ ನೋಡಿ ಹೇಳ್ಬೋದು. ಇದರಿಂದ ಬೆಂಕಿ, I mean ಆಕಾಶದ ಜೊತೆಗೆ ಕನೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಆಕಾಶನ ನೋಡಿ ನಾವು ಮಾತಾಡಿದಾಗ ಏನಾಗುತ್ತೆ, ಒಂಥರ ಆಕಾಶ ಪ್ಲೇನ್ ಆಗಿರುತ್ತೆ ಅಲ್ವಾ, ವೈಟ್ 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 ಇರುತ್ತೆ. ಬಟ್ ಅದನ್ನು ನೋಡಿದ ತಕ್ಷಣ ತುಂಬ ವಿಶಾಲ ಅನಿಸುತ್ತೆ. ನೀವು ಹೊರಗಡೆ ಮಲ್ಕೊಂಡು ಸುಮ್ಮನೆ ಆಕಾಶ ನೋಡ್ತಾ ಇರಿ, ಎಷ್ಟು ಚಂದ ಕಾಣಿಸುತ್ತೆ ಅಲ್ವಾ. ಸೊ ಆ ರೀತಿ ಕೂಡ ನಾವು ಆಕಾಶ ತತ್ವವನ್ನು ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಮ್ಮ ಸಂಸ್ಕೃತಿ ಕಾಕತಾಳಿ ಅಲ್ಲ, ಮೂಢನಂಬಿಕೆ ಹೇಗೋ ಏನೋ ಅಂತ ಅಲ್ಲ, ನಮ್ಮಲ್ಲಿ ಒಂದು ಮಹತ್ವಪೂರ್ಣವಾದ ವಿಚಾರ ವಿಜ್ಞಾನಗಳಿದೆ. ನಾವು ಕೂತ್ಕೊಳ್ಳೋದ್ರಲ್ಲೂ, ನಿಂತ್ಕೊಳ್ಳೋದ್ರಲ್ಲೂ, ತಿನ್ನೋದ್ರಲ್ಲೂ, ಕುಡಿಯೋದ್ರಲ್ಲೂ, ಕೊಡೋದ್ರಲ್ಲೂ, ಇಸ್ಕೊಳ್ಳೋದ್ರಲ್ಲೂ, ಎಲ್ಲದರಲ್ಲೂ ಕೂಡ ಒಂದು ರೀತಿಯ ಕ್ರಮವನ್ನು ನಾವು ಅನುಸರಿಸಿದ್ರೆ ನಮ್ಮ ಜೀವನದಲ್ಲಿ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಚಿಂತನೆ, ನಮ್ಮ ಶಕ್ತಿ ಎಲ್ಲವೂ ಕೂಡ ಒಳ್ಳೆಯದಾಗಿರುತ್ತೆ. ಇದೇ ನಮ್ಮ ಸಂಸ್ಕೃತಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾವು ಏನು ಹೇಳ್ತಾರೆ, ನಾವೇ ನಮ್ಮ ಸಂಸ್ಕೃತಿನ ಗೇಲಿ ಮಾಡೋದು ಬೇಡ, ಅದರ ಮಹತ್ವವನ್ನು ನಶಿಸಿ ಹೋಗೋಕ್ಕೆ ಬಿಡದೆ ಒಳ್ಳೆ ಒಂದು ನಿಜವಾದ ದೃಷ್ಟಿಯ ಮೇಲೆ ನಾವು ಸ್ಥಿರವಾಗಿ ನೆಲೆಸುವಂತೆ ಮಾಡೋಣ ಅಂತ ಹೇಳ್ತಿದ್ದಾರೆ. ನಾನು ಕೆಲವೊಂದು ನಿಮಗೆ ಹೇಳ್ತೀನಿ ಯಾವ ರೀತಿ ನಾವು ಪಂಚಭೂತಗಳನ್ನು, ಈ 5 ತತ್ವಗಳನ್ನು ನಮ್ಮ ಜೊತೆಲಿ ಇರಿಸ್ಕೋಬೋದು ಬ್ಯಾಲೆನ್ಸ್ ಮಾಡೋಕ್ಕೆ ಅಂತ. ಬರಿಗಾಲಿನಲ್ಲಿ ನಡೆಯೋದ್ರ ಮೂಲಕ, ಓಕೆ, ಮಣ್ಣಿನ ಮೇಲೆ ಕೂತ್ಕೊಳ್ಳೋದ್ರ ಮೂಲಕ. ಮಣ್ಣಿನ ಮೇಲೆ ನಾವು ಹೆಂಗೆ ಡ್ರೆಸ್ ಗಲೀಜಾಗತ್ತೆ ಅಂತ ಕೂರಲ್ಲ ಅಲ್ವಾ, ಬಟ್ ಮಣ್ಣಿನ ಮೇಲೆ ಕೂತ್ಕೊಳ್ಳೋದ್ರ ಮೂಲಕ, ಎಲ್ಲಾದರೂ ಹೋದಾಗ ನೆಲದ ಮೇಲೆ ಕೂತ್ಕೊಳ್ಳೋದ್ರ ಮೂಲಕ, ನೆಲನ ಟಚ್ ಮಾಡಿ ಎದ್ದೊಳೋದ್ರ ಮೂಲಕ. ಸೊ ಈ ರೀತಿಯೆಲ್ಲ ನಾವು ಭೂಮಿ ಜೊತೆಗೆ ಒಡನಾಟ ಮಾಡ್ತಿದ್ರೆ ಅವಾಗಿನ ಕಾಲದಲ್ಲಿ ಪಂಚಭೂತಗಳು ಕೂಡ ಮೇ ಬಿ ಸ್ಟ್ರಾಂಗ್ ಆಗಿತ್ತು ಅನ್ಸುತ್ತೆ. ಯಾಕಂದರೆ ಬೆಳೆ ಬೆಳಿಬೇಕಾದ್ರೆ ರೈತರು ಆ ಮಣ್ಣಲ್ಲೆಲ್ಲ ಕಾಲಿಟ್ಟು ನಡೀತಾ ಇದ್ರಲ್ವ. ಯಾವಾಗಾದರೂ ಆ ಥರ ಜಾಗಕ್ಕೆ ಹೋದಾಗ ಸ್ಲಿಪ್ಪರ್ನೆಲ್ಲ ಬಿಚ್ಚಿಬಿಟ್ಟು ಓಡಾಡಬೇಕು ನಾವು ಕೆಸರಲ್ಲಿ, ಮಣ್ಣಲ್ಲಿ, ಭೂಮಿ ಮೇಲೆ. ಸೊ ಭೂಮಿ ತತ್ವ ಕನೆಕ್ಟ್ ಆಗುತ್ತೆ. ಸೊ ಭೂಮಿ ಮೇಲೆ ನೀವು ಮಣ್ಣಿನ ಮೇಲೆ ನಿಮ್ಮ ಆಸೆಗಳನ್ನು ಬರೆಯೋದ್ರಿಂದ, ಬರೆದು ಬಿಟ್ಟು ಇದು ನೆರವೇರಿದೆ ಅಂತ ನೀವು ಬರೆಯೋದ್ರಿಂದ ಕೂಡ ಬೇಗ ಭೂಮಿ ತತ್ವ ನಿಮಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ಅಂದರೆ ತತ್ವಗಳಿಗೂ ಒಂದೊಂದು ಒಂದೊಂದಿದೆ, ಅದನ್ನು ಮತ್ತೆ ನೋಡೋಣ ಯಾವಾಗಾದರೂ ಟ್ರೈನಿಂಗ್ಸ್ಗಳಲ್ಲಿ ನಾನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಭೂಮಿ ತತ್ವ ಇದ್ದರೆ ಏನಾಗುತ್ತೆ, ನಮ್ಮಲ್ಲಿ ಭೂಮಿ ತತ್ವ ಜಾಸ್ತಿ ಇದ್ದರೆ ನಮ್ಮ ಮೆಂಟಾಲಿಟಿ ಹೇಗಿರುತ್ತೆ ಅನ್ನೋದು ಇದೆ. ಸೊ ಭೂಮಿಯನ್ನು ನಾವು ಇದು ಮಾಡ್ಕೊಳ್ಳೋಕ್ಕೆ ಈ ಥರ ಮಾಡ್ಬೋದು. ಬರಿಗಾಲಲ್ಲಿ ನಡೆಯೋದು, ಕೈ ಮಣ್ಣನ್ನು ಭೂಮಿಯಲ್ಲಿ ಬರಿಗೈಯಲ್ಲಿ ಮುಟ್ಟೋದು, ಈ ಥರದನ್ನು. ಇನ್ನು ನೀರು ಅಂತ ಬಂದಾಗ ನದಿ, ಕೆರೆ, ಸಮುದ್ರ, ಫಾಲ್ಸ್ ಇಂಥ ಕಡೆ ಎಲ್ಲ ಹೋದಾಗ ಅದನ್ನು ಅನುಭವಿಸಿ, ಒದ್ದೆ ಆಗಿಬಿಡತ್ತೆ ಅಂತ ಇಳಿದೇ ಇರೋದು ಬೇಡ. ಸಂಪೂರ್ಣವಾಗಿ ಆ ನೀರನ್ನು ಅನುಭವಿಸಿ, ಆ ನೀರನ್ನು ಮುಟ್ಟಿ, ಅದನ್ನು ಎಂಜಾಯ್ ಮಾಡಿ. ಆ್ಯಂಡ್ ನೀವು ನೀರು ಕುಡಿಬೇಕಾದ್ರೆ ಕೂಡ ಪ್ರೇಯರ್ ಮಾಡಿ ಕುಡೀರಿ. ಸ್ನಾನ ಮಾಡಬೇಕಾದ್ರೆ ನೀವು ಸ್ನಾನದ ಬಕೆಟ್, ಸ್ನಾನದ ನೀರು ತುಂಬಿದ ಮೇಲೆ ಆ ನೀರಿನ ಮೇಲೆ ನಿಮ್ಮ ಬಲಗೈ ಇಟ್ಬಿಟ್ಟು ಅಫರ್ಮೇಷನ್ ಮಾಡಿ, ಈ ಮಂತ್ರ ಹೇಳಿ, ಅಥವಾ ಮಂತ್ರ ಬರಲಿಲ್ಲ ನೀವು ಅಫರ್ಮೇಷನ್ ಮಾಡಿ ನೀರಿನ ಮೇಲೆ ಹೇಳಿಬಿಟ್ಟು, ನೀರಿನ ತತ್ವ ನನ್ನಲ್ಲಿ ಏನು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಧನ್ಯವಾದಗಳು ಅಂದ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಸಮ್ವೇರ್ ಒಂಥರ ಡಿಫ್ರೆನ್ಸ್ ನಾವು ಫೀಲ್ ಮಾಡ್ತೀವಿ. ಅದೇ ಥರ ಇನ್ನು ಗಾಳಿ. ಸೊ ಎಲ್ಲಾದರೂ ನಾವು ಜರ್ನಿ ಮಾಡಬೇಕಾದ್ರೆ AC-ಯಲ್ಲೇ ಹೋಗ್ತಾ ಇರ್ತೀವಿ ಅಲ್ಲ, ಸ್ವಲ್ಪ ಗಾಳಿ ಬರೋದು, ಇಳಿಸ್ಬಿಟ್ಟು ಆ ಫ್ರೆಶ್ ಗಾಳಿ ತೊಗೊಳ್ಳೋದಾಗ್ಬೋದು, ಆ ಗಾಳಿಯಲ್ಲಿ ವಾಕ್ ಮಾಡೋದಾಗ್ಬೋದು, ಬೆಳಗ್ಗೆ ಸಂಜೆ ಹೊತ್ತು ಆ ಗಾಳಿನ ಸ್ವೀಕರಿಸೋದಾಗ್ಬೋದು. ಆದಷ್ಟು ಫ್ಯಾನ್ಗಳನ್ನು ಅವಾಯ್ಡ್ ಮಾಡಿ, ಗಾಳಿಗಳು ಅಂದರೆ ಕಿಟಕಿಯಿಂದ ಬಾಗಿಲಿಂದ ಪ್ರಕೃತಿಯಿಂದ ನ್ಯಾಚುರಲ್ ಗಾಳಿ ಬರೋ ಥರ ಮಾಡಿ ಆ್ಯಂಡ್ ಅದನ್ನು ಸ್ವೀಕರಿಸಿ ಆ ಒಂದು ಗಾಳಿಯನ್ನು. ಸೊ ಈ ರೀತಿ ಕೂಡ ನಾವು ಗಾಳಿಯಲ್ಲೂ ಕೂಡ ಅಟ್ರ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು, ಆಗಲೇ ನಾನು ಹೇಗೆ ಮರಳ ಮೇಲೆ ಬರೀರಿ ಅಂದೆ, ಸೇಮ್ ನೀರಿನ ಮೇಲೆ ಕೂಡ. ಓಕೆ, ನಾನು ಒಂದು ಕೇರಳಕ್ಕೆ ಹೋಗಿದ್ದೆ, ಕೇರಳದಲ್ಲಿ ಒಂದು ಟ್ರಿಪ್ ಹೋಗಿದ್ದೆ. ನನಗವತ್ತು ಆ್ಯಕ್ಚುಲಿ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು ನನಗೆ. ಎಲ್ಲ ಟ್ರಿಪ್ ಎಂಜಾಯ್ ಮಾಡ್ತಿದ್ರು, ನಂಗೆ ಕಷ್ಟ ಆಗ್ತಾಯಿತ್ತು. ಗಂಟ್ಲು ಒಂಥರ ಅಂದರೆ ಕೋಲ್ಡ್ ಆದಂಗೆ ಆಗಿತ್ತು. ನಾನು ಮರ್ತುಬಿಟ್ಟಿದ್ದೆ ಇದನ್ನು. ಸೊ ಫಾಲ್ಸ್ ಹತ್ರ ಹೋದಾಗ ಎಲ್ಲರೂ ಫಾಲ್ಸ್ಗಿಳಿದ್ರು, ನನಗೆ ಚಳಿ ಚಳಿ ಅನಿಸ್ತಾ ಇತ್ತು, ನಾನು ಹೋಗೋದು ಬೇಡ ಅಂದ್ಕೊಂಡೆ. ತಕ್ಷಣ ಫ್ಲ್ಯಾಶ್ ಆಯಿತು, ಹೌದಲ್ವಾ ಇದನ್ನು ಮಾಡೋಣ ಅಲ್ಲ ಅಂತ ಶೂ ಎಲ್ಲ ಬಿಚ್ಚಿಬಿಟ್ಟು ನಾನು ಫಾಲ್ಸ್ ಹತ್ರ ಹೋಗಿ ಫಾಲ್ಸಿಗೆ ಇಳಿದು ಆ ನೀರಿನ ಮೇಲೆ ಕೂತ್ಕೊಂಡು ಬರ್ದೆ, I am healthy, I am healthy, I am healthy ಅಂತ. ಅದನ್ನು ಬರೆದ್ಬಿಟ್ಟು ಅದನ್ನು ಪ್ರೇ ಮಾಡಿಬಿಟ್ಟು ಅಲ್ಲಿನ ನೀರನ್ನು ಕುಡಿದೆ. ನನಗೆ ನೆಕ್ಸ್ಟ್ ಅಂದರೆ ನೈಟ್ ಒಳಗಡೆ ನಾನು ನಾರ್ಮಲ್ ಆದೆ. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ದೆ, ನೋಡಿ ಈ ಥರ ಮಾಡಿದೆ, ನನಗೆ ಹಿಂಗಾಯಿತು ಅಂತ ಹೇಳಿ. ನಿಜಕ್ಕೂ ಹೇಳ್ತೀನಿ, ಯಾವುದೇ ಡೌಟ್ ಇಲ್ಲದೆ ನಾವು ಕಂಪ್ಲೀಟ್ ಭಕ್ತಿಯಿಂದ ಪಂಚಭೂತಗಳ ಜೊತೆಗೆ ಆರಾಮಾಗಿ ಹೊಂದ್ಕೋಬೋದು ಅನ್ನೋದು ಪ್ರಾಕ್ಟಿಕಲಿ ಕೆಲವೊಂದು ಆಗಿದೆ. ಸಮ್ಟೈಮ್ಸ್ ಮರಿತಾ ಇರ್ತೀವಿ, ಮತ್ತೆ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು. ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ ಇದನ್ನು. ಓಕೆ, ಮರಿತೀರಾ ಬಟ್ ಮತ್ತೆ ನೆನ್ಪು ಮಾಡ್ಕೊಳ್ಳಿ, ಬೇರೆ ದಾರಿ ಇಲ್ಲ. ಸೊ ಈ ರೀತಿ ನೀರಿನ ಜೊತೆ ಇನ್ನು ಗಾಳಿಯಲ್ಲೂ ಕೂಡ ನಾವು ಬರಿಬೋದು. ಅಂದರೆ ಏನು ನಮ್ಮನ್ನು ರಕ್ಷಿಸಿ ಅಂತ ಬರೆದ್ಬಿಟ್ಟು ನೀವೆಲ್ಲಾದರೂ ಒಂದು ಕಡೆ ಟ್ರಾವೆಲ್ ಮಾಡಬೇಕಾದ್ರೆ ನೀವು ಪ್ರೊಟೆಕ್ಟಲ್ಲಿರ್ತೀರ. ಮಕ್ಕಳನ್ನ ಆಟ ಆಡೋಕ್ಕೆ ಬಿಡಬೇಕು, ಮಗುನ ಆಟ ಆಡೋಕ್ಕೆ ಬಿಡಬೇಕಾದ್ರೆ ಆ ಮಗುಗೆ ಜಸ್ಟ್ ಸುಮ್ಮನೆ ಗಾಳೀಲಿ ಮಗುನ ಪ್ರೊಟೆಕ್ಟ್ ಮಾಡಿ ಅಂತ ಬರೆದ್ರೆ ಗಾಳಿ ಪ್ರೊಟೆಕ್ಟ್ ಮಾಡುತ್ತೆ, ಪಂಚಭೂತಗಳು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಈ ರೀತಿ ನಾವು ಮಾಡ್ಬೋದು. ಇದ್ರದ್ದು ಇನ್ ಡೀಪ್ ಇದೆ, ಏನೇನೆಲ್ಲ ಮಾಡ್ಬೋದು ಅಂತ ಸದ್ಯಕ್ಕೆ ಇಷ್ಟು ಹೇಳ್ತಾ ಇದ್ದೀನಿ. ಅದಾದಮೇಲೆ ಇನ್ನು ಆಕಾಶ ನೋಡಿಕೊಂಡು ಮಾತಾಡೋದ್ರಿಂದ ಆಕಾಶ ತತ್ವ, ನೀರು, ನೀರಿನ ತತ್ವ, ಭೂಮಿ ತತ್ವ, ಗಾಳಿ ತತ್ವ. ಇನ್ನು ಬೆಂಕಿ ತತ್ವನ ಯಾವ ರೀತಿ ಮಾಡ್ಬೋದು ಅಂದರೆ ತಿಂಗಳಲ್ಲಿ ಒಂದಿನ, ಲೈಕ್ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಮಗೆ ಗೊತ್ತಿದೆ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ಅಂತ. ನಾವು ಒಂದು ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಅಥವಾ 2 ದಿನ ಆದರೂ ತೊಂದರೆ ಇಲ್ಲ. ನೀವು ಏನು ಒಂಚೂರು ಕೆಂಡನ ಹಾಕಿಬಿಟ್ಟು, ಕೆಂಡ ಹಾಕಿ ಸಾಂಬ್ರಾಣಿನ ಹಾಕಿಬಿಟ್ಟು ಅಥವಾ ಕರ್ಪೂರ ಹಾಕಿಬಿಟ್ಟು ನೀವು ಆ ಬೆಂಕಿ ಏನಿರುತ್ತೆ ಆ ಶಾಖನ ದಾಟಬೇಕು. ಅದನ್ನು ಕೆಳಗಡೆ ಇಟ್ಬಿಟ್ಟು ಒಂದು ಬಾಣಲಿಯಲ್ಲಿ, ಚಿಕ್ಕ ಬಾಣಲಿಲಿ ಇಟ್ಕೊಂಡು ನೀವು ಅಮಾವಾಸ್ಯೆ ದಿನ ದಾಟಬೇಕು. ಅದನ್ನು ಆ ಕಡೆಗೆ ಒಂದು 3 ಟೈಮ್ಸ್, ಈ ಕಡೆಗೆ ಒಂದು 3 ಟೈಮ್ಸ್, ಈ ಕಡೆಗೆ. ಮತ್ತು ನೀವು ಅದನ್ನ ಇಟ್ಕೊಂಡು ಮೇಲಿಂದ ಕೆಳಗೋರ್ಗೂ ಆ ಬೆಂಕಿ ಶಾಖನ, ಇಲ್ಲಾಂದರೆ ಆ ದೃಷ್ಟಿ ತೆಗಿತಿದ್ರಲ್ವ ಅವಾಗಿನ ಕಾಲದಲ್ಲಿ, ಕಡ್ಡಿಯಲ್ಲಿ ಸುಡ್ತಾ ಇತ್ತು, ಹಿಂಗೆ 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 ಮಾಡಿ ತೊಗೊಂಡೋಗಿ ಮೂಲೆಯಲ್ಲಿ ಕಡ್ಡಿಗಳನ್ನ ಇಡ್ತಾಯಿದ್ರು, ದೃಷ್ಟಿ ತೆಗಿತಿದ್ರಲ್ವ. ಈ ರೀತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಕ್ಕಳಿಗೆ ಮಾಡಿ ಅಥವಾ ನೀವು ಮಾಡ್ಕೊಳ್ಳಿ. ಲೈಕ್ ಆ ಬೆಂಕಿ ಉರಿಬೇಕಾದ್ರೇ ಒಟ್ಟಿನಲ್ಲಿ ಆ ಮಗುಗೆ ಶಾಖ ಟಚ್ ಆಗಬೇಕು ನಮ್ಮ ಸುತ್ತ, ಈ ರೀತಿ ಒಂದು ಕಡೆ ಹಿಂಗೊಂದು ಕಡೆ. ಇದನ್ನು ಮಾಡೋದ್ರಿಂದ ಬೆಂಕಿ ತತ್ವ ಚೆನ್ನಾಗಾಗುತ್ತೆ. ದೀಪಗಳನ್ನ ನೀವು ಹಚ್ಚಬೇಕಾದ್ರೆ ದೀಪನ ಹಚ್ಚಿ ಆ ದೀಪದ ಕಾವನ್ನ ತಗೊಂಡು ನೀವು ಟಚ್ ಮಾಡ್ಕೊಳ್ಳೋದ್ರಿಂದ ಬೆಂಕಿ ತತ್ವ ಹೆಚ್ಚಾಗುತ್ತೆ. ಒಂಥರ ಎಲ್ಲ ತತ್ವಗಳನ್ನು ನಾವು ಬ್ಯಾಲೆನ್ಸ್ಡ್ ಮಾಡ್ಬೋದು. ಅದಕ್ಕೆ ಅವ್ರು ಹೇಳಿದ್ದು ಹೊರಗಡೆ ಇರೋ ಪಂಚಭೂತಗಳು, ಒಳಗಡೆ ಇರೋ ಪಂಚಭೂತಗಳು ಎರಡು ಬೇರೆ ಬೇರೆ ಅಲ್ಲ ಅಂತ. ಸೊ ಈ ರೀತಿ ನಾವು ಶುದ್ಧೀಕರಣ ಮಾಡ್ಬೋದು. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಯೋಗಾಭ್ಯಾಸ ಮಾಡೋದ್ರಿಂದ ಆ್ಯಂಡ್ ಈ ರೀತಿ ಚಿಕ್ಕ ಚಿಕ್ಕ ಕೆಲಸ ಮಾಡೋದ್ರಿಂದ ಕೂಡ ನಾವು ಏನು ನಮ್ಮ ದೇಹದಲ್ಲಿರುವಂತಹ ಪಂಚಭೂತಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಪಂಚಭೂತಗಳು ಹತೋಟಿಯಲ್ಲಿ ಇದ್ದರೆ ನಾವು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆ್ಯಂಡ್ ದೈಹಿಕವಾಗಿ ತುಂಬಾ ಹೆಲ್ದಿಯಾಗಿರ್ತೀವಿ. ಅವಾಗವಾಗ ಮಾಡೋದಲ್ಲ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ, ಡೈಲಿ ಬೆಳಗ್ಗೆ ಈ ಥರದ್ದೇನೋ ಒಂದು ಫಿಕ್ಸ್ಡ್ ಕೆಲಸ ಮಾಡಿಬಿಟ್ರಂತೂ ನಮಗದು ಪ್ರಾಕ್ಟೀಸ್ ಆಗಿಬಿಡುತ್ತೆ. Because ಒಂದಿನ ಎರಡು ದಿನ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅಲ್ಲ. ಸೊ ಯಾವಾಗಲೂ ಮಾಡಿದ್ರೆ ಮಾತ್ರ ಅದು ಪ್ರಾಕ್ಟೀಸ್ ಆಗುತ್ತೆ, ಅದರಿಂದ ರಿಸಲ್ಟ್ ಬರುತ್ತೆ. ಸೊ ಅಟ್ಲೀಸ್ಟ್ ಈ ಕೆಲಸನ ಮಾಡೋದ್ರ ಮೂಲಕ ನಮ್ಮ ಲೈಫಲ್ಲಿ ನಮ್ಮ ಪಂಚಭೂತಗಳನ್ನು, ಪ್ರಪಂಚನ ಸೃಷ್ಟಿ ಮಾಡಿರುವಂಥ ಪಂಚಭೂತಗಳನ್ನು ಹತೋಟಿಯಲ್ಲಿಟ್ಕೊಂಡು ಒಂದು ಒಳ್ಳೆಯ ಜೀವನವನ್ನು ನಡೆಸೋಣ. Thank you.